ರವೀಂದ್ರನಾಥ ಠಾಗೋರ್ರ ಬಂಗಾಳಿ ನಾಟಕದ ಕನ್ನಡ ರೂಪಾಂತರ. ಈ ನಾಟಕವನ್ನು ನಿರ್ದೇಶನ ಮಾಡಿದವರು ಗುರುರಾಜ್ ಮಾರ್ಪಳ್ಳಿಯವರು. ಇಲ್ಲಿ ಒಂದು ಬಳಸಲಾಗಿರುವಂತಹ ಗೀತೆ, ಅದರ ರಚನೆಯನ್ನು ಮಾಡಿರುವವರು KV Tirumalesh ಅವರು. ಮುಂದಿನ ಗೀತೆ ಯಾಕ ಫಿಕ್ರ್ ಮಾಡ್ತಿ ಫಕೀರ ನೀ ತಿಳಿದವ ಬಹಳ ದೂರ, ಅಂದರೆ ರಥಯಾತ್ರೆ ನಾಟಕದಿಂದ ಆಯ್ದ ಗೀತೆ ಇದು.
ಯಾಕ ಫಿಕ್ರ್ ಮಾಡ್ತಿ ಫಕೀರ, ನೀ ನೋಡಿದವ ಬಹಳ ಊರ. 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 ನೀ ನೋಡಿದವ ಬಹಳ ಊರ, ಯಾಕ ಫಿಕ್ರ್ ಮಾಡ್ತಿ ಫಕೀರ, ನೀ ನೋಡಿದವ ಬಹಳ ಊರ. ಯಾಕ ಫಿಕ್ರ್ ಮಾಡ್ತಿ ಫಕೀರ, ಯಾಕ ಫಿಕ್ರ್ ಮಾಡ್ತಿ, ಯಾಕ ಫಿಕ್ರ್ ಮಾಡ್ತಿ
ಯಾಕ ಫಿಕ್ರ್ ಮಾಡ್ತಿ, ಫಕೀರ, ನೀ ನೋಡಿದವ ಬಹಳ ಊರ. ಯಾಕ ಫಿಕ್ರ್ ಮಾಡ್ತಿ ಫಕೀರ, ನೀ ನೋಡಿದವ ಬಹಳ ಊರ.
ಹಿಮಾಲಯಕ್ಕೆಂದು ಹೋದಿ, ಅಲ್ಲಿ ಚಳಿಗೆ ಕೌದಿ ಹೊದ್ದಿ.
ಹಿಮಾಲಯಕ್ಕೆಂದು ಹೋದಿ, ಅಲ್ಲಿ ಚಳಿಗೆ ಕೌದಿ ಹೊದ್ದಿ.
ಬಂದೆ ನಿನಗ ನಿದ್ದಿ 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 ನಿದ್ದಿ.
ಬಂದೆ ನಿನಗ ನಿದ್ದಿ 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 ನಿದ್ದಿ.
ಯಾಕ ಫಿಕ್ರ್ ಮಾಡ್ತಿ,
ಯಾಕ ಫಿಕ್ರ್ ಮಾಡ್ತಿ, ಯಾಕ ಫಿಕ್ರ್ ಮಾಡ್ತಿ ಫಕೀರ, ನೀ ನೋಡಿದವ ಬಹಳ ಊರ. ಯಾಕ ಫಿಕ್ರ್ ಮಾಡ್ತಿ ಫಕೀರ, ನೀ ನೋಡಿದವ ಬಹಳ ಊರ.
ಹೆಂಡಿರು ಮಕ್ಕಳನ್ನೆಲ್ಲ ಬಿಟ್ಟಿ, ಕಾವಿ ಬಟ್ಟೆಗಳನ್ನ ತೊಟ್ಟಿ.
ಹೆಂಡಿರು ಮಕ್ಕಳನ್ನೆಲ್ಲ ಬಿಟ್ಟಿ, ಕಾವಿ ಬಟ್ಟೆಗಳನ್ನ ತೊಟ್ಟಿ.
ಎಲ್ಲಿ ಸಿಕ್ಕಿತು ನಿನಗ ರೊಟ್ಟಿ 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 ರೊಟ್ಟಿ.
ಎಲ್ಲಿ ಸಿಕ್ಕಿತು ನಿನಗ ರೊಟ್ಟಿ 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 ರೊಟ್ಟಿ.
ಯಾಕ ಫಿಕ್ರ್ ಮಾಡ್ತಿ,
ಯಾಕ ಫಿಕ್ರ್ ಮಾಡ್ತಿ, ಯಾಕ ಫಿಕ್ರ್ ಮಾಡ್ತಿ ಫಕೀರ, ನೀ ನೋಡಿದವ ಬಹಳ ಊರ. ಯಾಕ ಫಿಕ್ರ್ ಮಾಡ್ತಿ ಫಕೀರ, ನೀ ನೋಡಿದವ ಬಹಳ ಊರ.
ಮೆಕ್ಕ ಮದೀನ ಸುತ್ತಿ ಬಂದಿ, ರಾಮ ರಹೀಮ ಒಬ್ಬ ಅಂದಿ.
ಮೆಕ್ಕ ಮದೀನ ಸುತ್ತಿ ಬಂದಿ, ರಾಮ ರಹೀಮ ಒಬ್ಬ ಅಂದಿ.
ತಿನ್ನಬಾರದೆಲ್ಲ ತಿಂದಿ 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 ತಿಂದಿ.
ತಿನ್ನಬಾರದೆಲ್ಲ ತಿಂದಿ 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 ತಿಂದಿ.
ಯಾಕ ಫಿಕ್ರ್ ಮಾಡ್ತಿ,
ಯಾಕ ಫಿಕ್ರ್ ಮಾಡ್ತಿ, ಯಾಕ ಫಿಕ್ರ್ ಮಾಡ್ತಿ ಫಕೀರ, ನೀ ನೋಡಿದವ ಬಹಳ ಊರ.
ಯಾಕ ಫಿಕ್ರ ಮಾಡ್ತಿ ಫಕೀರ, ನೀ ನೋಡಿದವ ಬಹಳ ಊರ.
ಯಾರು ಕಾಣದದೇನ ಕಂಡಿ ತೆರೈತೆ ಕನಕನ ಕಿಂಡಿ, ಯಾರು ಕಾಣದದೇನ ಕಂಡಿ ತೆರೈತೆ ಕನಕನ ಕಿಂಡಿ, ತರಚಿಕೊಂಡಿಯ ನಿನ್ನ ಮಂಡಿ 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 ಮಂಡಿ, ತರಚಿಕೊಂಡಿಯ ನಿನ್ನ ಮಂಡಿ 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 ಮಂಡಿ. ಯಾಕ ಫಿಕ್ರ್ ಮಾಡ್ತಿ,
ಯಾಕ ಫಿಕ್ರ ಮಾಡ್ತಿ, ಯಾಕ ಫಿಕ್ರ ಮಾಡ್ತಿ ಫಕೀರ, ನೀ ನೋಡಿದವ ಬಹಳ ಊರ. ಯಾಕ ಫಿಕ್ರ ಮಾಡ್ತಿ ಫಕೀರ, ನೀ ನೋಡಿದವ ಬಹಳ ಊರ.
ನೀ ನೋಡಿದವ ಬಹಳ ಊರ, ಯಾಕ ಫಿಕ್ರ್ ಮಾಡ್ತಿ ಫಕೀರ,
ನೀ ನೋಡಿದವ ಬಹಳ ಊರ,
ಯಾಕ ಫಿಕ್ರ್ ಮಾಡ್ತಿ ಫಕೀರ, ಯಾಕ ಫಿಕ್ರ್ ಮಾಡ್ತಿ ಫಕೀರ,
ನೀ ನೋಡಿದವ ಬಹಳ ಊರ, ಯಾಕ ಫಿಕ್ರ ಮಾಡ್ತಿ, ನೀ ನೋಡಿದವ ಬಹಳ ಊರ, ಯಾಕ ಫಿಕ್ರ ಮಾಡ್ತಿ ಫಕೀರ, ನೀ ನೋಡಿದವ ಬಹಳ ಊರ, ಯಾಕ ಫಿಕ್ರ ಮಾಡ್ತಿ ಫಕೀರ, ನೀ ನೋಡಿದವ ಬಹಳ ಊರ, ಯಾಕ ಫಿಕ್ರ ಮಾಡ್ತಿ ಫಕೀರ, ನೀ ನೋಡಿದವ ಬಹಳ ಊರ,
ಯಾಕ ಫಿಕ್ರ್ ಮಾಡ್ತಿ? ನೀ ನೋಡಿದವ ಬಹಳ ಊರ,
ನೀ ನೋಡಿದವ ಬಹಳ ಊರ.